ನಮಸ್ಕಾರ ಎಲ್ಲರಿಗೂ, ನಾನು ಐಶ್ವರ್ಯ. ನೀವು ನೋಡ್ತಿದ್ದೀರಾ Aishwarya Coorg (AtoZ) Kannada YouTube channel. ಇವತ್ತು ಗಣಪತಿಗೆ ತುಳಸಿಯನ್ನ ಏತಕ್ಕೆ ಅರ್ಪಿಸಬಾರ್ದು, ಅದ್ರ ಹಿನ್ನೆಲೆ ಏನು, ಯಾವ ಕಾರಣಕ್ಕೆ ಅಂತ ಶ್ರೀ ವಿದ್ಯಾ ಗಣಪತಿ ದೇವಾಲಯ ಸೋಮವಾರಪೇಟೆ ಪ್ರಧಾನ ಅರ್ಚಕರಾದ ಶ್ರೀ ಚಂದ್ರಶೇಖರ್ ಅವರಿಂದ ತಿಳ್ಕೊಳ್ಳೋಣ ಬನ್ನಿ. ಭಟ್ರೆ, ತುಳಸಿನ ಗಣೇಶನ್ಗೆ ಅರ್ಪಿಸಲ್ಲ, ತುಳಸಿ ದಳ ಆಗ್ಬೋದು, ಮಾಲೆ ಆಗ್ಬೋದು, ಅದ್ರ ಹಿಂದಿನ ಕಾರಣ ಏನು?
ಹೌದು, ತುಳಸಿ ಅಂತ ಯಾಕಂದ್ರೆ ಮೊದಲಿಗೆ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರಮೇ ದೇವ ಸರ್ವಕಾರ್ಯೇ ಸರ್ವದ. ಮೊದಲು ಗಣಪತಿ ಮನಸ್ಸಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಂತರ ನೀವು ಕೇಳತಕ್ಕಂಥ ಪ್ರಶ್ನೆ ಏನಂದ್ರೆ, ಶಿವನಿಗೆ ಬಿಲ್ಪತ್ರೆ, ವಿಷ್ಣುವಿಗೆ ತುಳಸಿ, ಗಣಪತಿಗೆ ಗರಿಕೆ.
ಗರಿಕೆ.
ಗರಿಕೆ ಗರಿಕೆ ಶ್ರೇಷ್ಠ. ತುಳಸಿ ಅಂದ್ರೆ ಒಂದು ಹೆಣ್ಣು,
ಓಕೆ, ಹೆಣ್ಣು.
ಒಂದು. ಹಾಗಾಗಿ ತುಳಸಿ ಮೇಲೆ ಪೂರ್ತಿ ಇದು ಹೇಳಕ್ಕೆ ಒಂದು ಕಥೆನೇ ಉಂಟು. ನಾನು ಕೊಟ್ಟು ಸ್ವಲ್ಪ ಕೊಟ್ಟನು ಅಷ್ಟೇ. ಅದರಲ್ಲಿ ತುಳಸಿ ಗಣಪತಿನ ಮದುವೆ ಆಗ್ಬೇಕು ಅಂತ ಬಹಳ ಆಸೆ ಇರುತ್ತೆ. ಗಣಪತಿ ಮೇಲೆ ಭಾರಿ ಇಷ್ಟ ಇರುತ್ತೆ. ಅವನು ಬ್ರಹ್ಮಚಾರಿ ಗಣಪತಿ, ಅದಕ್ಕೆ ನಾನು ಮದುವೆ ಆಗೋದಿಲ್ಲ ಅಂತ ಹೇಳ್ತಾನೆ.
ಗಣೇಶ ಹೇಳಿ.
ನಾನು ಯಾವ ಕಾರಣಕ್ಕೆ ಇದರಲ್ಲಿ ಸಂಸಾರಸ್ಥಕ್ಕೆ ಕಾರಣಕ್ಕೆ ನನಗೆ ಯೋಗ್ಯ ಆಗೋದಿಲ್ಲ ಅಂತ ಹೇಳ್ತಾನೆ.
ಓಕೆ.
ಆದ್ರೆ ಅವನು ತುಳಸಿಯ ಮತ್ತೆ ಬಿಡಲ್ಲ, ಆಗ್ಲೇಬೇಕು ನೀನು ಹೇಳ್ತಾರೆ.
ತುಳಸಿ.
ಯಾವಾಗ ಗಣಪತಿ ನಿರಾಕರಣೆ ಮಾಡ್ತಾನೆ ಆಗ ತುಳಸಿ ಹೇಳ್ತಾಳೆ, ನೀನು ನನಗೆ ನಿರಾಕರಣೆ ಮಾಡಿದ ಮೇಲೆ ನಿನಗೆ ಇಬ್ಬರಿಂದ ನೀ ಮದುವೆ ಆಗ್ಬೇಕು,
ಶಾಪ
ಶಾಪ ಕೊಡ್ತಾಳೆ ಯಾರು? ತುಳಸಿ. ಅದಕ್ಕೆ ಅಂದಿನಿಂದ ಇಲ್ಲಿವರೆಗೆ ತುಳಸಿಯನ್ನ ಗಣಪತಿಗೆ ಅರ್ಚನೆ ಮಾಡಲ್ಲ.
ಓಕೆ.
ಒಂದು ಗ್ರಂಥದಲ್ಲಿ ಗಣಪತಿಗೆ ಮದುವೆ ಆಗಿದೆ, ಒಂದು ಗ್ರಂಥದಲ್ಲಿ ಮದುವೆ ಆಗಿಲ್ಲ.
ಅದೇ.
ಅದಕ್ಕೆ ಹೇಳ್ತಲ್ಲ, ಯಾವಾಗ ಶಾಪ ಕೊಟ್ಟಳು ಅವಳು ತುಳಸಿ, ಆವಾಗನೇ ಅವನಿಗೆ ಇಬ್ಬರು ಹೆಂಡ್ರು. ಯಾರು? ಸಿದ್ಧಿ ಬುದ್ಧಿ.
ಬುದ್ಧಿ.
ಅದಕ್ಕೆ ಹೇಳ್ತಲ್ಲ, ಸಿದ್ಧಿ ಬುದ್ಧಿನರು ಗಣಪತಿಗೆ ಇಬ್ಬರ ಹೆಣ್ಣರು ತುಳಸಿ ಶಾಪ ಅಂತ.
ತುಳಸಿಯ ಶಾಪದಿಂದಾಗಿ ಬಂದ. ಈಗ ನಾವು ತುಳಸಿನ ಗಣೇಶನ್ಗೆ ಮಾಲೆನೂ ಹಾಕೋ ಹಾಗಿಲ್ಲ. ಆಮೇಲೆ ಈಗ ನಾವು ಪ್ರಸಾದ ಮಾಡಿ ನೈವೇದ್ಯ ಇಡ್ತೀವಿ, ಕೃಷ್ಣನ್ಗಾಗ್ಬೋದು, ಯಾವ ದೇವರಿಗೆ ನೈವೇದ್ಯ ಇಟ್ರು ಒಂದ್ ತುಳಸಿ ದಳನ ಇಡ್ತೀವಿ.
ಹೌದು, ಹೇಳ್ತೀವಿ,
ಆದ್ರೆ ಗಣೇಶನ್ಗೆ ಆ ತರ ದಳ ಕೂಡ ಇಡಬಾರ್ದ?
ಇಡಬಾರ್ದು, ಇಟ್ಟು ಪ್ರಯೋಜನ ಇಲ್ಲ. ಆದರೆ ಒಂದು ಗ್ರಂಥ ಮದುವೆ ಆಗಿ ಒಂದು ಗ್ರಂಥ ಮದುವೆ ಆಗ್ಲಿಲ್ಲ, ಇಟ್ಟರೆ ಪ್ರಯೋಜನ ತೊಂದರೆ ಇಲ್ಲ, ಆಗ್ಬಹುದು. ಯಾಕಂದ್ರೆ ಇವನಲ್ಲಿ ಈ ಕಡೆ ಬ್ರಹ್ಮಚರ್ಯನೂ ಹೌದು, ಈ ಕಡೆ ಸಂಸಾರಸ್ಥನೂ ಹೌದು.
ಹೌದು
ಇಬ್ಬರು ಮಕ್ಕಳಿದಾವೆ.
ಹೌದು, ಗಣೇಶನ್.
ಯಾರಿಗೆ? ಗಣಪತಿ. ಯಾರು? ಶುಭ ಲಾಭ ಅವರಿಗೆ ಇಬ್ಬರು.
ಅದಕ್ಕೆ ಕೆಲ್ಸದಲ್ಲಿ ಶುಭ ಲಾಭ ನೋಡ್ಕೊಂಡು.
ಅದಕ್ಕೆ ಯಾವುದೇ ಒಂದು ಮನೆ ಗೃಹಪ್ರವೇಶ ಮಾಡಿ ನಾವು ಶುಭ ಲಾಭ ಬರುತ್ತೀವಿ.
ಹಾ ಹಾ ಗೊತ್ತಾಯ್ತು.
ಒಂದು ಮನೆ ಗೃಹ ಒಂದು ಅಂಗಡಿ ಓಪನ್ ಆಗ್ಲಿ, ಶುಭ ಲಾಭ ಬರುತ್ತೆ. ಯಾಕೆ? ಆ ಮನೇಲಿ ಗಂಡು ಮಕ್ಕಳು ಸಂತಾನ ಅಭಿವೃದ್ಧಿ ಆಗ್ಲಿ, ಶುಭ ಲಾಭ ಎಲ್ಲದಕ್ಕೂ ಹೇಳ್ತೀವಲ್ಲ, ಶುಭ ಲಾಭ ಬಿಟ್ಟು ಒಂದು ಯಾರು ಬರ್ತದೆ? ಲಾಭ ನಷ್ಟ ಬರ್ತಲ್ಲ? ಇಲ್ಲ, ಶುಭ ಲಾಭ.
ಇಲ್ಲ ಇಲ್ಲ, ಶುಭ ಲಾಭ.
ಅದಕ್ಕೆ ಹೇಳ್ತಲ್ಲ, ಗಣಪತಿಗೆ ಇಬ್ಬರು ಹೆಂಡರು, ಇಬ್ಬರು ಮಕ್ಕಳಿದ್ದಾರೆ.
ಬಟ್ ಅದೇ ಗ್ರಂಥದಲ್ಲಿ ಯಾಕೆ ಒಂದೊಂದ್ ಗ್ರಂಥದಲ್ಲಿ ಒಂದೊಂದ್ ತರ ಇರತ್ತ?
ಅದೇ ಒಂದು ಗ್ರಂಥದಲ್ಲಿ ಮದುವೆ ಆಗಿದೆ, ಒಂದು ಗ್ರಂಥದಲ್ಲಿ ಮದುವೆ ಆಗಿಲ್ಲ. ಅವನಿಗೆ ಮದುವೆ ಮತ್ತೆ ಗಣಪತಿಗೆ ಮೊಮ್ಮಕ್ಕಳು ಸಮೇತ ಇದ್ದಾರೆ, ಅಮೋದ ಪ್ರಮೋದ ಅಂತ ಹೇಳಿ.
ಓಕೆ ಓಕೆ.
ಹೌದಾ? ಯಾಕೆ ಅವನು ಇಷ್ಟು ತಿಳ್ಕೊಳಕ್ ನಿಮಗೆ ಕನಿಷ್ಠ 1 ಗಂಟೆ 2 ಗಂಟೆ ಟೈಮ್ ಬೇಕು. ಅವ್ನಿಗೆ ಹೇಗೆ ಕಾಲ ಪೂರ್ತಿ ಹೇಗೆ ಮದುವೆ ಆದ್ರು, ಶಾಪ ಯಾಕೆ ಕೊಟ್ಟರು, ಯಾವ ಕಾರಣದಿಂದ ಶಾಪ ಕೊಟ್ಟವಳು, ನಿಮಗೆ ಕೊಟ್ಟಿರ್ತೀವಿ ನಾನು 5 ನಿಮಿಷ ಅಷ್ಟೇ.
ತುಳಸಿ.
ಇಷ್ಟೇ ಸಿಂಪಲ್ ಕೊಟ್ಟಷ್ಟು ಇದು. ಇಷ್ಟೇನೆ ಉಂಟು.
ನಿಧಾನವಾಗಿ ಒಂದಿನ ಹಿಸ್ಟ್ರಿ ಬಗ್ಗೆ
ಯಾಕಂದ್ರೆ ಇದು ಇಷ್ಟು ಬಗ್ಗೆನೇ ಕೊಡ್ಬೇಕು ನಿಮಗೆ ಸುಮ್ಮನೆ ನಾವು. ಯಾಕಂದ್ರೆ ಹೇಗೆ ಬಂದು ತುಳಸಿ ಯಾಕೆ ಇವನ್ನೇ ಮದುವೆ ಆಗ್ಬೇಕು, ಯಾರು ಇಲ್ವಾ?
ಹೌದು ಹೌದು
ಗಣಪತಿನೇ ಬೇಕಾಯ್ತು ಅವಳು ತುಳಸಿಗೆ. ಎಲ್ಲ ಇದಾಗ ಅರ್ಥ ಉಂಟು ಅದರಲ್ಲಿ. ಅದಕ್ಕೆ ಹೇಳ್ತಾರೆ, ನಿಮ್ಗೆ ಕೊಟ್ಟದ್ದು ಇಷ್ಟೇ, ಸಾಸಿವೆಗಳಷ್ಟೇ ಕೊಟ್ಟರು ನಿಮಗೆ. ಗಣಪತಿಗೆ ತುಳಸಿ ಶಾಪ ಕೊಟ್ಟರು, ಹಾಗಾಗಿ ಇಬ್ಬರಿಗೆ ಎಂಟು ಗಣಪತಿಗೆ. ಅದಕ್ಕೆ ಅವನಿಗೆ ಇಬ್ಬರು ಮಕ್ಕಳು, ಇಬ್ಬರು ಮೊಮ್ಮಕ್ಕಳು ಇದ್ದಾರೆ. ಒಂದು ಗ್ರಂಥದಲ್ಲಿ ಆಂಜನೇಯಗೂ ಮದುವೆ ಆಗಿದೆ. ಅಂತಂದ್ರೆ ಆಂಜನೇಯಗೂ ಆಗ್ಲೂ ಮದುವೆ ಆಗಿದೆ. ಯಾರು? ಸೂರ್ಯನ ಮಗಳ ಮದುವೆ ಆಗಿದೆ ಆಂಜನೇಯ. ಆದ್ರೆ ಸಂಸಾರ ಸ್ಥಳವನ್ನು ಬ್ರಹ್ಮಚಾರಣೆ ಆಗ್ಬೇಕಂತ. ಮಾಂಗಲ್ಯ ಧಾರಣ ಮಾತ್ರ ಮಾಡಿದವನು. ಆದ್ರೆ
ಸಂಸಾರ ಸ್ಥಳ
ಸಂಸಾರ ಸ್ಥಳ ಆಗ್ಲಿಲ್ಲ, ಅವನು ಬ್ರಹ್ಮಚಾರಿಯಾಗಿ ಉಳ್ಕಂಡ. ಆಂಜನೇಯ ಬ್ರಹ್ಮಚಾರಿಗೆ ಉಳ್ಕಂಡ. ಅದಕ್ಕೆ ಅದಲ್ಲ ಆಂಜನೇಯ ಪ್ಯೂರ್ ಬ್ರಹ್ಮಚಾರಿ. ಇವನು ಸಂಸಾರಸ್ಥನೂ ಹೌದು, ಬ್ರಹ್ಮಚಾರಿನೂ ಹೌದು.
ಸಂಸಾರ
ಯಾವಾಗ ತುಳಸಿ ಕೊಡೋದು ಮುಂಚಿತವಾಗ ಅವನು ಬ್ರಹ್ಮಚಾರಿಣಿ. ಶಾಪ ಕೊಡೋ ತುಳಸಿ ಯಾವ ಶಾಪ ಕೊಟ್ಟರು ಅಲ್ಲಿಂದ ಇಲ್ಲಿ ಸಂಸಾರ ಸ್ಥಳ. ಅಲ್ಲಿಗೆ ಮುಂಚೆ ಅವನು ಬ್ರಹ್ಮಚಾರಿಣಿ.
ಬ್ರಹ್ಮಚಾರಿ.
ಅದಕ್ಕೆ ಅದಲ್ಲ ಒಂದು ಗ್ರಂಥ ತುಳಸಿಯನ್ನು ಹಾಕ್ಬಾರ್ದು ಅಂತ ಇದೆ. ಇದು ಸಂಕಷ್ಟದಲ್ಲಿ ತುಳಸಿ ಅಕ್ಷರ ಕೊಡ್ತಾನೆ, ತುಳಸಿ ಹಾಕ್ಬೇಕು ಅಂತ ಕೊಡ್ತಾನೆ.
ಹೌದಾ?
ಓದ್ಲೇಬೇಕು ನಾವು.
ಆಮೇಲೆ ತೀರ್ಥ ಅದಕ್ಕೆ ತುಳಸಿ ಹಾಕ್ತಾರೆ.
ತುಳಸಿ ಹಾಕಿ ಹಾಕ್ತೀವಿ.
ಹೌದು.
ಪಚ್ಚಕರ್ಪೂರ ಹಾಕ್ತೀವಿ, ಕೇಸರಿ ಹಾಕ್ತೀವಿ. ಹಾಗಿದ್ದಾಗ ತುಳಸಿ ಅದಕ್ಕಲ್ಲ ಶಿವನಿಗೆ ಬಿಲ್ಪತ್ರೆ, ಇವನಿಗೆ ವಿಷ್ಣುಗೆ ತುಳಸಿ, ಗಣಪತಿಗೆ ಗರಿಕೆ ಶ್ರೇಷ್ಠ. ನೀವು ಎಷ್ಟೇ ಆಗಿ ಗರಿಕೆನೇ ಶ್ರೇಷ್ಠ.
ಶ್ರೇಷ್ಠ.
ಇದು ಉಂಟು. ಯಾಕೆ ಗಣಪತಿ ಯಾಕೆ ಗರಿಕೆ ಇಡ್ತಾರೆ? ಗರಿಕೆ ಬಿಟ್ಟು ಬೇರೆ ಯಾವ್ದು ಇಲ್ವಾ? ಅದು ಕತೆ ಉಂಟು.
ನೆಕ್ಸ್ಟ್ ಇನ್ನಷ್ಟು ವಿಡಿಯೋಸ್ ಮಾಡಿದಾಗ ಗರ್ಕೆ ಬಗ್ಗೆ ತಿಳಿಸ್ಕೊಡಿ.
ಯಾಕಂದ್ರೆ ಗರಿಕೆ ಯಾಕೆ ಉಪಯೋಗಿಸ್ಬೇಕು ನಾವು? ಗರಿಕೆ ಬಿಟ್ಟು ಬೇರೆ ಯಾವ್ದು ಇಲ್ಲ ಹುಲ್ಲು. ಅದನ್ನು ಇನ್ನೊಮ್ಮೆ ಕೊಡ್ತೀನಿ ಬೇಕು ನಿಮಗೆ. ಗರಿಕೆ ಬಿಟ್ಟು ಬೇರೆ ಯಾವ್ದು ಕೊಡ್ಬೋದಿತ್ತಲ್ಲ.
ಹೌದು ಹೌದು.
ಅಂದ್ರೆ ಶನಿ ನೋಡಿ, ಎಲ್ಲಾ ದೇವನ್ ದೇವ ಶನಿ ಕಾಟ ಉಂಟು.
ದೇವರಿಗೂ ಕೂಡ.
ಎಲ್ಲ ದೇವನ್ ದೇವತೆಗೂ ನನಗೂ ಉಂಟು, ನಿಮಗೂ ಉಂಟು. ಪ್ರತಿಯೊಬ್ಬ ಮನುಷ್ಯನಿಗೆ ಎಲ್ಲರಿಗೂ ಉಂಟು. ಆದ್ರೆ ಇಬ್ಬರಿಗೆ ಬಿಟ್ಟು.
ಯಾರಿಗೆ?
ಒಂದು ಆಂಜನೇಯಗೆ, ಒಂದು ಗಣಪತಿಗೆ.
ಗಣೇಶ. ಗರಿಕೆ.
ಆಟ ಪ್ರವೇಶ ಮಾಡಕ್ಕಾಗಲಿಲ್ಲ. ಯಾಕೆ ಶನಿಗೆ ಪ್ರವೇಶ ಮಾಡಕ್ಕಾಗಲಿಲ್ಲ ಗಣಪತಿಗೆ? ಗೊತ್ತಿಲ್ಲ ಈಗ ಕೆಲವರಿಗೆ. ಒಟ್ಟಿನಾಗ ಹೇಳ್ತಾರೆ, ಶನಿ ಕಾಟ ಗಣಪತಿಗಿಲ್ಲ, ಅವನಿಗೂ ಪೂಜೆ ಮಾಡಿಸಿದ ಹೇಳ್ತೀನಿ. ಅದು ಅರ್ಥ ಬೇಕಲ್ಲ, ಹೆಂಗ್ ಪ್ರವೇಶ ಮಾಡಲಿಲ್ಲ ಅವನಿಗೆ?
ಹೌದು ಹೌದು, ಅದಕ್ಕೊಂದು
ಬೇಕಲ್ಲ. ಅವನು ಹೆಂಗ್ ಶನಿ ಕಾಟ ಬರ್ಲಿಲ್ಲ?
ಹೌದು, ಕಾರಣ ಏನಾದ್ರು ಇರ್ಲೇಬೇಕಲ್ಲ.
ಕಾರಣ ಬೇಕಲ್ಲ.
ಯಾಕೆ ಮೊದಲೆಲ್ಲ ಗರಿಕೆನ ಯಾಕೆ ಉಪಯೋಗಿಸ್ತೀವಿ ಗಣಪತಿ ಪೂಜೆಗೆ? ಸಗಣಿನ ಯಾಕೆ ಉಪಯೋಗಿಸ್ತೀವಿ?
ಹೌದು.
ಗರಿಕೆ ಸಗಣಿ ಬಿಟ್ಟು ಬೇರೆ ಯಾರು ಇಡ್ಬೋದಲ್ಲ?
ಹೌದು, ಅರಿಶಿನದ ಇದು ಕೂಡ ಇಡ್ಬೋದು.
ಅದೇ ಅದಲ್ಲ, ಅಷ್ಟೊಂದು ಮಾಡ್ಬೋದಲ್ಲ.
ಹೌದು.
ಈಗ ಬಾಳೆಹಣ್ಣನ್ನು ಮಾಡ್ಬೋದು.
ಹೌದು.
ಅಲ್ವಾ?
ಅದಕ್ಕೆ
ಯಾಕಿದು ಸಗಣಿ ಯಾಕೆ ಮೊದಲೆಲ್ಲ ಇಟ್ಕೊಂಬಂದರೆ?
ಹೌದು.
ಅಂದ್ರೆ ಯಾವಾಗ ಗಣಪತಿ ಶನಿ ಏನ್ ಮಾಡ್ತಾನೆ, ಗಣಪತಿಗೆ ಹೇಳ್ತಾನೆ, ನಿನ್ನ ಮನೆಗೆ ನಾವು ಒಂದು 10 ನಿಮಿಷ ಇದ್ದಬೇಕು ಅಂತ ಹೇಳ್ತಾನೆ. ಆದ್ರೆ ಗಣಪತಿ ಹೇಳ್ತಾನೆ, ನಿನ್ನ ಕಾಟ ನನಗೆ ಬೇಡ.
ಓಕೆ.
ನಿನ್ನ ಮನೆ ಶನಿ ಹೇಳ್ತಾನೆ, ನಿನ್ನ ನನ್ನ ಮನೆ ಪ್ರವೇಶ ಮಾಡು ಬೇಡ, ಬರ್ಬೇಡ, ಆದ್ರೂ ಇಲ್ಲ, 10 ನಿಮಿಷ ನಿನ್ನ ಮನೆಗೆ ಇದ್ದೋಗ್ಬೇಕು ಅಂತಾನೆ.
ಶನಿಗೆ ಹೇಳ್ತಾನೆ. ಓಕೆ.
ಆದ್ರೆ ಅವನು ಶನಿ ಗಣಪತಿ ಏನ್ ಮಾಡ್ತಾನೆ, ಬೇಡ ಬಂದದನು ಅವನು ಓಡ್ತಾನೆ.
ಓಕೆ, ಓಡ್ತಾನೆ.
ಓಡ್ತಾನೆ, ಎಷ್ಟೊಂದು ಓಡಕ್ಕಾಗ್ತಾನು? ಯಾಕೆ ಡೊಳ್ಳೊಟ್ಟೆ ಹೊಟ್ಟೆ ಮುಂದೆ ಜಾಸ್ತಿ ಇದೆ, ಹೊಟ್ಟೆ ಮುಂದೆ ಹಿಡ್ಕೊಂಡು ಅಷ್ಟು ವಾರ ದೊಡ್ಕೊಂಡು ಓಡಕ್ಕಾಗಲ್ಲ ನನ್ನ ಕೈಲಿ.
ಹೌದು ಹೌದು. ಹೌದು. ಹೌದು.
ಆದ್ರೂ ಓಡ್ದ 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 ಎಷ್ಟು ದೂರ ಓಡ್ತಾನೆ, ಸುಸ್ತಾಯ್ತು ಅವನಿಗೂ ಓಡ್ದ.
ಹೌದು.
ಅವ್ನು ಶನಿನೂ ಅಷ್ಟೇ ಓಡ್ಕೊಂಡು ಓಡೇ ಬಂದ್ಬಿಟ್ಟಿದ್ದಾರೆ.
ಓಕೆ, ಗಣೇಶನ ಅಟ್ಟಿಸ್ತಾನೆ.
ಅವನ್ನ ಬೆನ್ನತ್ತಿ ಬಂದ್ಬಿಟ್ಟ ಶನಿ.
ಹಾ ಹಾ ಹಾ.
ಬೆನ್ನತ್ತಿ ಬಂದ್ರೆ ಶನಿ ಏನ ಮಾಡ್ದ, ಅವನು ಗಣಪತಿ ಏನ್ ಮಾಡ್ದ, ಕೊನೆಗೆ ಅವನು ಹುಲ್ಲಿನದಲ್ಲಿ ಮಾಯವಾದ, ಗರಿಕೆ ರೂಪದಲ್ಲಿ ಮಾಯವಾದ.
ಓಕೆ. ಗರಿಕೆ. ಓಕೆ ಓಕೆ.
ಹಾಗೇನ್ ಮಾಡ ಶನಿ, ಓ ಇವನು ಹಸು ಇತ್ತಲ್ಲ, ಆ ಗರಿಕೆ ಹುಲ್ಲನ್ನ ತಿಂದುಬಿಡ್ತು.
ಹಾ ಹಾ. ಓಕೆ, ಹಸು ತಿನ್ಬಿಡ್ತು. ಓಕೆ.
ತಿಂದ ತಕ್ಷಣ ಓ ಈಗ ಇಲ್ಲಿ ತಿಂದಾಯ್ತು.
ಹಾ
ಆಗ ಆ ಗರಿಕೆ ರೂಪದಲ್ಲಿ ಇಲ್ಲಿ ಸಗಣಿ ಹಾಕ್ತಾರಲ್ಲ, ಇಲ್ಲಿ ಬತ್ತಂತ ಕಾಯ್ತಾ ಇರುತ್ತೆ.
ಹಾ. ಓಕೆ.
ಯಾವ್ದನ್ನ ಶನಿ ಕಾಯ್ತಾ ಇದ್ದ, ಗಣಪತಿ ಬರ್ತಾನೆ ಇಲ್ಲಿ ಅಂತ.
ಶನಿ ಶನಿ ಕಾಯ್ತಾ ಇರ್ತಾನೆ. ಓಕೆ. ಹಾ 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 ಹಾ.
ಆದ್ರೆ ಗಣಪತಿ ಬರಲ್ಲ, ಸಗಣಿ ಬಂತು.
ಬರಲ್ಲ. ಹಾ. ಓಕೆ, ಅಂದ್ರೆ ತಿಂದಿರೋ ಸಗಣಿ ಜೊತೆ, ಅಂದ್ರೆ ಸಗಣಿ ಹಾಕಿದಾಗ ಗಣೇಶ ಬರ್ತಾನೆ.
ಯಾವಾಗ ಯಾಕಂದ್ರೆ ನಾವೊಂದು ಹುಲ್ ತಿಂತೀವಿ, ಹುಲ್ ತಿಂದ ತಕ್ಷಣ ಅಲ್ಲಿ ಮಾಯವಾಗ್ತೀವಿ, ಗರಿಕೆ ರೂಪ ಮಾಯವಾಗ್ತಾನೆ,
ಹಾ. ಓಕೆ ಓಕೆ ಓಕೆ. ಗಣೇಶ ಗರಿಕೆಯಾಗಿ ಮಾಯ ಆಗ್ತಾನೆ.
ಮಾಯ ಆಗ್ತಾನೆ.
ಹಾ.
ಆ ಗರಿಕೆ ಹುಲ್ನ ಏನ್ ಮಾಡ್ತಾನೆ, ಹಸು ತಿನ್ನುತ್ತೆ.
ಹಸು ತಿನ್ನು. ಹಾ
ಇಲ್ಲಿ ಬಂದು ಮಾಯವಾದಾಗ ಏನಾಗುತ್ತೆ, ಆ ಗರಿಕೆ ಹುಲ್ಲನ್ನ ಹಸು ತಿನ್ನುತ್ತೆ.
ಹಾ. ಓಕೆ.
ಹಾಗೆ ಏನ್ ಮಾಡ್ತಾನೆ, ಇವ್ ಇಲ್ಲಿ ಮಾಯವಾದ್ನಲ್ಲ, ಈ ಗರಿಕೆ ಹುಲ್ಲನ್ನ ಹಸುದಿಂದ ಆಯ್ತು, ಈಗ ಇಲ್ಲಿ ಬರ್ತಾನೆ ಮಾಯವಾದ್ಮೇಲೆ ಹಸುವಿನ ರೂಪದಲ್ಲಿ ಹಸು ಶನಿ ಏನ್ ಮಾಡ್ತಾನೆ, ಕಾಯ್ತಾ ಇರ್ತಾನೆ.
ಹಾ. ಹೌದು. ಹಾ ಹಾ. ಓಕೆ. ಅಂತ ಶನಿ ಕಾಯ್ತಾನೆ. ಓಕೆ.
ಆ ಹಸು ಏನ್ ಮಾಡ್ತಾನೆ, ಗರಿಕೆ ಹುಲ್ಲು ತಿಂದಾದ ಮೇಲೆ ನಂತರ ಸಗಣಿ ಇಟ್ಟು ನೋಡಿದಾಗ ಅಲ್ಲಿ ಸಗಣಿ ಮಾತ್ರ ಬರುತ್ತೆ, ಗಣಪತಿ ಬರಲ್ಲ.
ಹಾ ಹಾ. ಬರಲ್ಲ. ಹಾ
ಆಗ ಶನಿ, ಅಪ್ಪ ನೀನು ನನಗಿಂತ ಅತಿ ಬುದ್ಧಿವಂತ
ಹಾ. ಓಕೆ, ಗಣೇಶನ್ಗೆ.
ಗಣೇಶನಿಗೆ ಹೇಳ್ತಾನೆ. ಆದ್ರೆ ಹಾಗಾಗಿ ಅಂದಿನಿಂದ ಇಲ್ಲಿವರೆಗೆ ಅತಿಗೊತ್ತಲ್ಲ, ಪ್ರತಿಯೊಂದು ಯಾವುದೇ ಒಂದು ವಿಘ್ನ ಕಾರ್ಯ ಆಗಲಿ, ಶುಭ ಕಾರ್ಯ ಶುಭ ಕಾರ್ಯ ಎಲ್ಲದಕ್ಕೂ ವಿಘ್ನ ಗಣಪತಿ ಪೂಜೆ ಬೇಕೇ ಬೇಕು.
ಹಾ, ಹಾಗಾಗಿ ಗಣೇಶನ ಹತ್ರ ಶನಿ. ಹಾ. ಬೇಕು. ಹೌದು ಹೌದು
ಮುಂದೆಲ್ಲೇ ಪೂಜೆ ಮಾಡಲ್ಲ ನಾವು. ಶುಭ ಕಾರ್ಯಕ್ಕೂ ಅಷ್ಟೇ, ಅಶುಭ ಕಾರ್ಯಕ್ಕೂ ಅಷ್ಟೇ ಬೇಕೇ ಬೇಕು.
ಹೌದು. ಗಣೇಶನ್ ಮೊದಲ ಪೂಜೆ ಗಣೇಶನ್.
ಹಾಗಾಗಿ ಮೊದಲೆಲ್ಲ ಸಗಣಿ ಉಂಡೆ ಮಾಡಿ ಅದಕ್ಕೆ ಚುಚ್ಚಿ ಪೂಜೆ ಮಾಡ್ತಿದ್ರು.
ಹಾ. ಗರ್ಕೆ ಚುಚ್ತಾ ಇದ್ರು. ಹಾ.
ಈಗ ಏನ್ ಮಾಡ್ತೀವಿ, ಇಲ್ಲ ಪಂಚಲೋಹ ಗಣಪತಿ, ಇಲ್ಲ ಬಿಳಿ ಗಣಪತಿ ಇಡುತ್ತೆ.
ಹೌದು, ಬೆಳ್ಳಿ ಗಣಪತಿ ಕಡಿಮೆ, ಬಟ್ ತುಂಬಾ ಶ್ರೇಷ್ಠ ಸಗಣಿ.
ಈ ಸಗಣಿ ಗಣಪತಿ ಕಡಿಮೆ ಮಾಡೋದು, ಯಾಕಂದ್ರೆ ಅದಕ್ಕೆ ಅದೆಲ್ಲ ಶನಿ ವಾಸ ಮಾಡೋದು ದನದ ಕೊಟ್ಟಿಗೆಯಲ್ಲಿ.
ಓಕೆ. ಹಾ ಹಾ.
ಅವನು ವಾಸಸ್ಥಳ ದನದ ಕೊಟ್ಟಿಗೆ ಅಂತಲ್ಲ, ನನಗೂ ಆಯಸ್ ಕೊಡ್ಲಿ, ಅದಕ್ಕೆ ಪ್ರತಿಯೊಬ್ಬರ ಆಯಸ್ಸು ನನ್ನ ಕೈಲಿರೋದು ಅಷ್ಟು, ನಮ್ಮ ಆಯಸ್ಸು ನಿಮ್ಮ ಆಯಸ್ಸು ಪ್ರತಿಯೊಬ್ಬರ ಆಯಸ್ಸೇ ದನದ ಕೊಟ್ಟಿಗೆಯಲ್ಲಿ.
ಕಾಯ್ತಾ ಇರ್ತಾನೆ. ಹಾ. ದನದ ಕೊಟ್ಟಿಗೆಯಲ್ಲಿ.
ಅದಕ್ಕೆ ನಮ್ಮ ಕಂಟಕ ಕಾಪಾಡದೆ ಶನಿ ಆರೋಗ್ಯವನ್ನು. ಅದಕ್ಕೆ ಅದೆಲ್ಲ ಜಲಗಂಡಾಂತರ, ವಾಹನ ಗಂಡಾಂತರ, ಪಶುಗಂಡಾಂತರ, ವೃಕ್ಷಗಂಡಾಂತರ, ಪ್ರಾಣಿ ಗಂಡಾಂತರ, ಅಗ್ನಿಗಂಡಾಂತರ, ಏನು ಕಂಟಕ ಉಂಟು ಶನಿ ಮುಖಾಂತರ ಬರೋದು. ಶನಿ ಚೆನ್ನಾಗಿದ್ದ ಕಂಟಕದಿಂದ ಪಾರಾಗ್ತೀವಿ.
ಎಲ್ಲ
ಅವನ್ ಕೆಟ್ಟನಾಗಿದ್ರೆ
ಕಂಟಕ ಸಿಕ್ಕಾಕೊಳ್ತೀವಿ.
ಅವ್ನ್ ಚೆನ್ನಾಗಿದ್ರೆ ನಾವು ಬೆಟ್ಟನ ಕೆಳಗೆ ಬಿದ್ರೆ ಏನೂ ಆಗಲ್ಲ ನಮಗೆ.
ಏನೂ ಆಗಲ್ಲ.
ಅದೇ ಅವನು ಕೆಟ್ಟನಾದಾಗ ಎರಡು ಬಿಲ್ಲಿ ಪ್ರಾಣ ಆಗ್ತವೆ, ಪ್ರಾಣ ಹೋಗ್ಬಿಡುತ್ತೆ ಅಲ್ಲಿ.
ತುಂಬಾ ದೊಡ್ಡದಾಗತ್ತೆ. ಹೌದು.
ಅದಕ್ಕೆ ಅದೆಲ್ಲ ನಮಗೆ ಬೇಕಾದ್ರೇನು ಚಿಕ್ಕದು ಅಷ್ಟೇ ಕಾರಣ, ರೀಸನ್ ಅಷ್ಟೇ. ಏನಂದ್ರೆ ಓ ಹಿಂಗಾಗ್ಬಿಡ್ತಲ್ಲ ಅಂತ ರೀಸನ್ ಅಷ್ಟೇ, ಕಾರಣ
ಶನಿ.
ಶನಿ. ಅದಕ್ಕೆ ಅದು ನಾವು ಪ್ರತಿ ವರ್ಷ ಏನ್ ಮಾಡ್ತೀವಿ, ನಾವು ಯುಗಾದಲ್ಲಿ ಪಂಚಾಂಗ ಬದಲಾವಣೆ ಆಗುತ್ತೆ, ಆ ಜಾತಕ ಬದಲಾವಣೆ ಆಗಲ್ಲ ನಮ್ದು.
ಹಾ ಹೌದು. ಬದಲಾಗಲ್ಲ.
ಅದಕ್ಕೆ ಅದೆಲ್ಲ ನಮಗೆ ಹುಟ್ಟಿದ ಡೇಟು, ತಿಂಗಳು, ಇಸ್ವಿ, ನಮ್ಮ ಟೈಮಿಂಗ್ಸ್ ಬೆಳಗ್ಗೆ 7 ಗಂಟೆ, ಯಾವಾಗ ಸಂಜೆ AM PM, ಸಂಜೆನ ಬೆಳಗಿನ ಅದು ಬೇಕು.
ಬೆಳಗ್ಗೆ
ಅದು ಬಿಟ್ಟು ನಮ್ಮ ಜಾತಕ ಬದಲಾವಣೆ ಆಗಲ್ಲ, ಪಂಚಾಂಗ ಮಾತ್ರ ಬದಲಾವಣೆ ಆಗುತ್ತೆ.
ವರ್ಷಗಳು ಪಂಚಾಂಗಗಳು ಬದಲಾಗ.
ಅದಕ್ಕೆ ಅದನ್ನ ಅದೇನಂತೆ ಗ್ರಹಗಳು ಪ್ರದರ್ಶನ ಆಗ್ತಾ ಇರ್ತವೆ. ಒಂದು ವರ್ಷ ಈ ಮನೆಗೆ ಇರ್ತವೆ, ಇನ್ನೊಂದು ಮನೆ 2 ವರ್ಷ ಬಿಟ್ಟು ಇನ್ನೊಂದು ಮನೆ ಬರ್ತಾ ಇರ್ತವೆ. ಆದರೆ ಜಾತಕ ಮೊದಲಿಂದ ಅಲ್ಲೇ ಇರುತ್ತೆ, ಅಲ್ಲಿಗೂ ಟ್ಯಾಲಿ ಮಾಡ್ತೀವಿ.
ಹೌದು.
ಆಗು ಈಗೂ ಏನು ವ್ಯತ್ಯಾಸ ಉಂಟು ಅದರ ಮೇಲೆ ಫಲ ಸಿಗುತ್ತೆ. ಅದಕ್ಕೆ ಅದೆಲ್ಲ ಗರಿಕೆಯನ್ನು ಯಾವತ್ತು ನಾವು ಗಣಪತಿಗೆ ಅರ್ಪಣೆ ಮಾಡೋದು. ಅದು ಬಿಟ್ಟು ಶಿವನಿಗೆ ಅರ್ಪಣೆ ಮಾಡೋಕ್ಕಾಗಲ್ಲ, ವಿಷ್ಣುಗೆ ಅರ್ಪಣೆ ಮಾಡೋಕ್ಕಾಗಲ್ಲ.
ಹೌದು.
ಗಣಪತಿಗೆ ಎಲ್ಲ ನೋಡಿ ನಾನಾ ಥರದ್ದುಂಟು ಆಹಾರ.
ಹೌದು.
ಕಡುಬು ಬೇಕು,
ಹೌದು. ಕರ್ಜಿಕಾಯಿ,
ಕರ್ಜಿಕಾಯಿ ಬೇಕು, ಮೋದಕನು ಬೇಕು, ಎಲ್ಲಾ ರೀತಿ ಬೇಕು.
ಹೌದು. ಹೌದು.
ನಿಂತ ಬೇಕು ನಂಗಿಲ್ಲ. ಯಾಕಂದ್ರೆ ಆನೆ ನುಗ್ಗಿರೆ ಒಂತ ನುಗ್ತಾನ, ಈ ಕಡೆಗೆ ಬಾಳೆಕಂದು ಇದ್ ಮಾಡ್ತಾನೆ, ಅಡಿಕೆನೂ ನಾಶ ಮಾಡ್ತಾನೆ, ಕಾಫಿನೂ ನಾಶ ಮಾಡ್ತಾನೆ, ಈ ಕಡೆಗೆ ಈ ಕಡೆಗೆ ಶುಂಠಿನೂ ನಾಶ ಮಾಡುತ್ತೆ, ಭತ್ತನೂ ನಾಶ ಮಾಡುತ್ತೆ.
ಹೌದು. ಇಲ್ಲ. ಹೌದು. ಹೌದು. ಹೌದು.
ಆನೆಗೆ ಅವನಿಗೆ ಕನಿಷ್ಠ ದಿನಕ್ಕೆ ಎಷ್ಟು ಕೆಜಿ ಆಹಾರ ಬೇಕು ಅವನಿಗೆ?
ಎಲ್ಲ ಬೇಕು. ಅಷ್ಟು ಐಡಿಯಾ ಇಲ್ಲ.
300 ಕೆಜಿ ಆಹಾರ ಬೇಕು ದಿನಕ್ಕೆ.
ಓ, ಒಂದು ದಿನ
150ರಿಂದ 300 ಕೆಜಿ ಆಹಾರ ಬೇಕು ಅವನಿಗೆ. ಒಬ್ಬ ಅದಕ್ಕೆ ಅದಲ್ಲ, ನಿಮ್ ಕೈಲಿ ನೋಡ್ತೀವಿ ಆನೆ ಸಾಕಕ್ಕಾಗ್ತ, ಆನೆ ಸಾಕಕ್ಕಾಗಲ್ಲ.
ಆಗಲ್ಲ. ಹೌದು.
150 300 ಕೆಜಿ ಆಹಾರ ಇಲ್ಲ ಸಾಕಾದ ನಮ್ ಕೈಲಿ.
ಅದಕ್ಕೆ ಅಷ್ಟು ವಿಧ ವಿಧವಾದ ಆಹಾರನ ಗಣೇಶ
ಗಣಪತಿಗೆ ಅರ್ಪಣೆ ಮಾಡ್ತಾರೆ. ಎಲ್ಲಾ ತರದ್ದು ಬೇಕು.
ಹೌದು ಹೌದು. ಗಣೇಶ ಹಬ್ಬಕ್ಕಾಗ ಕರ್ಜಿಕಾಯಿ,
ಕಡುಬು ಬೇಕು ಅವನಿಗೆ, ಎಲ್ಲ ಬೇಕು ಅವನಿಗೆ. ಇಲ್ಲದ ಆಹಾರ ಇಂತ ಬೇಡ ಅಂತ ಅವನು ಹೇಳಲ್ಲ.
ಓಕೆ.
ಅದಕ್ಕೆ ಅದೆಲ್ಲ ಅವನಿಗೆ ಗಣಪತಿ ಇದೆ. ನಿಮಗೆ ಒಂದಿನ ಫ್ರೀ ಮಾಡ್ಕೋಬೇಕು ನಾವು ಅಷ್ಟೇ.
ಶೋರ್.
ಇದಕ್ಕೋಸ್ಕರನೇ ಒಂದಿನ ಬೆಳಗ್ಗೆನೆ
ನೀವು ಫ್ರೀ ಮಾಡ್ಕೊಳ್ಳಿ, ನಾವು ಆ ಟೈಮ್
ಒಂದಿನ ಬೇಕಾದ್ರೆ ಏನ್ ಮಾಡೋಣ.
ತುಂಬಾ ಧನ್ಯವಾದ. Thank you.
ಒಳ್ಳೇದಾಗ್ಲಿ ನಿಮಗೆ, ಒಳ್ಳೇದಾಗ್ಲಿ.
Thank you.
ಮಾಡ್ತಾ ಇರಿ.
ಓಕೆ, ನೆಕ್ಸ್ಟ್ ಇನ್ನಷ್ಟು ವಿಡಿಯೋ ಜೊತೆಗೆ ಮಾಡೋಣ, ಇನ್ನಷ್ಟು ವಿಚಾರಗಳನ್ನ ಮಾತಾಡೋಣ.
ಖಂಡಿತ ಕೊಡುವ.
Thank you so much.
ಒಳ್ಳೇದಾಗ್ಲಿ.
ಲಗ್ನದಲ್ಲಿ ಶನಿ ಮತ್ತೆ ಲಗ್ನದಲ್ಲಿ ಕೇತು ಉಂಟು.